Hi good evening.
Hi friends, good Evening. ಎಲ್ಲರೂ ಹೇಗಿದ್ದೀರಾ? ಇದು ಸಂಜೆ ವ್ಲಾಗ್ ಆಗಿರುತ್ತೆ. ಚಿಂಟುನ ಕರ್ಕೊಂಡು ಪಾರ್ಕಿಗೆ ಹೋಗಿದ್ದೆ. ಸೊ ಅವನ ಫ್ರೆಂಡ್ ಜೊತೆಗೆಲ್ಲ ಮಾತಾಡ್ಕೊಂಡು ಮನೆ ಬರೋಷ್ಟೊತ್ತಿಗೆ 7:30 ಆಯಿತು. ಅವನಿಗೆ ಬೇರೆ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ಏನು ಮಾಡೋಣ ಅಂತ ಬೇಗನೆ ಆಗೋಂಥ ರೆಸಿಪಿ ನೋಡೋಣ ಅಂದರೆ ಬದನೆಕಾಯಿ ಇದ್ವು. ಸೊ ಬದನೆಕಾಯಿ ಚಟ್ನಿ ಚಪಾತಿ ಮಾಡಿದರೆ ಆಯಿತು ಅಂದ್ಕೊಂಡೆ. ಸುಟ್ಟು ಮಾಡಿದ ಬದನೆಕಾಯಿ ತುಂಬ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ನಮ್ಮ ಚಿಂಟು ಕೂಡ ಇದನ್ನ ಇಷ್ಟಪಟ್ಟು ತಿಂತಾನೆ. ನಾವು ಇದನ್ನು ಹುರಿಯೋದಿಲ್ಲ. ಈ ಥರ ಬದನೆಕಾಯಿ ಮತ್ತು ಟೊಮೆಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಎಲ್ಲ ಈ ಥರ ಫಸ್ಟು ಚೆನ್ನಾಗಿ ಸುಟ್ಕೋತೀವಿ. ಅದು ಫುಲ್ ಬ್ಲ್ಯಾಕ್ ಆಗಬೇಕು, ಕಪ್ಪಗಾಗಬೇಕು, ಆ ರೀತಿಯಾಗಿ ಸುಟ್ಕೋತೀನಿ. ಆವಾಗ ಸಿಪ್ಪೆ ಸುಲಿಯೋಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಒಂದು 10 ನಿಮಿಷ ಹಾಗೆ ಬಿಡಬೇಕು ಅದನ್ನ ಸುಟ್ಟಾದಮೇಲೆ. ಸೊ ಆಮೇಲೆ ನಿಧಾನಕ್ಕೆ ಸಿಪ್ಪೆ ಎಲ್ಲ ಸುಲ್ಕೋಬೇಕು. ಬದನೆಕಾಯಿದು ಮೇಲ್ಗಡೆ ಕಪ್ಪು ಕಪ್ಪು ಇರುತ್ತಲ್ಲ, ಅದನ್ನೆಲ್ಲ ಸುಲ್ಕೋಬೇಕು. ಹಾಗೆ ಟೊಮೆಟೊ ಹಣ್ಣು ಕೂಡ ಅಷ್ಟೇ, ಅದನ್ನು ಕೂಡ ಸುಲ್ಕೋಬೇಕು. ಚಿಲ್ಲಿನೂ ಅಷ್ಟೇ, ಬೆಳ್ಳುಳ್ಳಿ ಕೂಡ ಸಿಪ್ಪೆನ ಮೇಲಿಂದೆಲ್ಲ ಬಿಚ್ಚಿಬಿಟ್ಟು ಚೆನ್ನಾಗಿ ಆರುತ್ತೆ. ಅದು ಆರೋವರೆಗೂ ಬಿಟ್ಟು ಆಮೇಲೆ ಸ್ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಿ. ಟೊಮೆಟೊ ಬದನೆಕಾಯಿ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ನಿಜವಾಗ್ಲೂ ಯಾರ್ಯಾರೆಲ್ಲ ಬದನೆಕಾಯಿ ತಿಂದಿಲ್ವೋ, ಬದನೆಕಾಯಿ ಚಟ್ನಿ ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟ್ ಇರುತ್ತೆ. ಯಾಕೆಂದರೆ ಸುಟ್ಟು ಮಾಡೋದ್ರಲ್ಲಿರೋದ್ರಲ್ಲಿ ತಿಂದಿರೋರಿಗೆ ಗೊತ್ತು ಆ ಮಜಾ ಏನು ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬೇಯಿಸಿ ಮಾಡಿದ್ದು ಚೆನ್ನಾಗಿರುತ್ತೆ, ಬಟ್ ಸುಟ್ಟು ಮಾಡಿದ್ದು ನಮ್ಮ ಮನೇಲಿ ಇಷ್ಟಪಡ್ತಾರೆ, ಚಿಂಟು ಕೂಡ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ನಾನು ಜಾಸ್ತಿ ಇದೇ ಥರ ಮಾಡೋದು. ಆಗುತ್ತೆ, ಇದು ಮುದ್ದೆಗೂ ಕೂಡ ಆಗುತ್ತೆ, ಚಪಾತಿಗೂ ಮತ್ತು ಅನ್ನಕ್ಕೂ ತುಂಬ ಟೇಸ್ಟ್ ಇರುತ್ತೆ. ಸೊ ಒಂದು ಬೌಲಲ್ಲಿ ಹಾಕ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಕಿವುಚ್ಬೇಕು. ಸ್ಮ್ಯಾಶ್ ಆದರೂ ಮಾಡ್ಬೋದು, ಬಟ್ ಕೈಯಲ್ಲೇ ಕಿವುಚಿದ್ರೆ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ನಾನು ಯಾವ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ತುಂಬ ಇದಾಗಿರುತ್ತಲ್ಲ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಉಪ್ಪು ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಉದುರಿಸ್ಬೇಕು. ಇದೇನು ತುಂಬ ಕಷ್ಟ ಅಲ್ಲ, ತುಂಬ ಬೇಗನೆ ಆಗುತ್ತೆ. ಹಾಗಾಗಿ ಇದು ಮಾಡ್ತಾಯಿದ್ದೀನಿ. ಉಪ್ಪು ಬೇಕಾದರೆ ಮತ್ತೆ ನೀವು ಬೇರೆ ಸ್ವಲ್ಪ ಮೇಲೆ ಆ್ಯಡ್ ಮಾಡ್ಕೋಬೋದು. ತುಂಬ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಲಾಸ್ಟಿಗೆ ಒಂದು ಸಿಂಪಲ್ ಒಗ್ಗರಣೆ ಕೊಟ್ಟರೆ ಆಯಿತು. ಸಾಸಿವೆ, ಜೀರಿಗೆ, ಸ್ವಲ್ಪ ಈರುಳ್ಳಿ, ಕರಿಬೇವು ಕೊಟ್ಬಿಟ್ಟು ಒಂದೇ ಸರಿಗೆ ಅದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಚಪಾತಿ ಕಲಸಿಟ್ಟಿದ್ದೆ. ಸೊ ಚಪಾತಿ ಜೊತೆಗಾದರೆ ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಮುದ್ದೆ ಜೊತೆಗೂ ಮತ್ತು ಅನ್ನ ಜೊತೆಗೂ ತಿನ್ಬೋದು. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ.
ಚಪಾತಿ ಜೊತೆ ಮತ್ತು ಬದನೇಕಾಯಿ ಸುಟ್ಟಿ ಮಾಡಿದ್ರೆ ಬದನೇಕಾಯಿ ಚಟ್ನಿ ನೀವು ಒಂದ್ಸತಿ ತಿಂದು ನೋಡಿ, ಯಾವ ಕಾರಣಕ್ಕೂ ನೀವು ಒಂದೇ ಸತಿ ಬಿಡಲ್ಲ, ಮತ್ತೆ ಮಾಡ್ಕೊಂಡು ತಿಂದೇ ತಿಂತೀರ, ಅಷ್ಟು ಟೇಸ್ಟಾಗಿರುತ್ತೆ. ಸೊ ಚಪಾತಿ ಮಾಡೋಣ ಅಂತ ಸ್ವಲ್ಪ ಚಿಂಟುಗಷ್ಟೇ ಚಪಾತಿ ಮಾಡ್ತಾಯಿದ್ದೆ. ಸೊ ನಿಜವಾಗ್ಲೂ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೇಗನೆ ಒಂದು ಅರ್ಧ ಗಂಟೆಯಲ್ಲಿ ಚಪಾತಿನೂ ಆಯಿತು ಮತ್ತು ಚಟ್ನಿನೂ ಆಯಿತು. ಸೊ ಈಗ ಅದನ್ನ ಅವ್ನಿಗೆ ತಿನ್ಸೋದಷ್ಟೇ. ಬಟ್ ಸಖತ್ತಾಗಿರುತ್ತೆ, ನೀವು ಕೂಡ ಮಿಸ್ ಮಾಡಬೇಡಿ, ಟ್ರೈ ಮಾಡಿ. Thank you.